Praise the Lord, hallelujah. ಪ್ರೀತಿಯ ದೇವಜನರೇ, ಹೇಗಿದ್ದೀರಾ? ಕ್ರಿಸ್ಮಸ್ ಹಬ್ಬದ ಸಡಗರದಲ್ಲಿ, ಸಂತೋಷದಲ್ಲಿ ಮತ್ತು ಕ್ರಿಸ್ಮಸ್ ಹಬ್ಬದ ವಾತಾವರಣದಲ್ಲಿ ಇದ್ದೀರಾ? ದೇವರಿಗೆ ಸ್ತೋತ್ರ. ಪ್ರೀತಿಯ ದೇವಜನರೇ, ವಿಶೇಷವಾಗಿ ಈ ದಿನಗಳಲ್ಲಿ ನಾವು ಕ್ರಿಸ್ಮಸ್ ಹಬ್ಬದ ಒಂದು ವಾತಾವರಣದಲ್ಲಿರೋದ್ರಿಂದ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಸಂತೋಷ, ಖುಷಿ. ಯಾಕೆ ಅಂತ ನೋಡಿದ್ರೆ, ಕ್ರಿಸ್ತನು ನಮಗಾಗಿ ಈ ಲೋಕದಲ್ಲಿ ಮನುಷ್ಯನಾಗಿ ಮನುಷ್ಯರ ಮಧ್ಯದಲ್ಲಿ ಜನಿಸಿ ಬಂದನೆಂದು ರಕ್ಷಣೆ ಕೊಡೋದಕ್ಕಾಗಿ, ನಮಗೆ ರಕ್ಷಣೆ ಕೊಡೋದಕ್ಕಾಗಿ ಈ ಲೋಕಕ್ಕೆ ಬಂದ ಎಂದಾಗಿ ನಾವು ನೋಡ್ತೀವಿ. ಅದರಿಂದ ನಾವು ಸಂತೋಷ ಪಡಬೇಕು. ರಕ್ಷಣೆ ಸಿಗೋದು ಈ ಲೋಕದಲ್ಲಿ ಎಷ್ಟೇ ದುಡ್ಡು, ಎಷ್ಟೇ ಕಾಸು, ಎಷ್ಟೇ ಹಣ ಖರ್ಚು ಮಾಡಿದ್ರು ರಕ್ಷಣೆ, ಆತ್ಮಕ್ಕೆ ರಕ್ಷಣೆ ಸಿಗೋದು ಸಾಧ್ಯವಿಲ್ಲ. ಅದು ಯೇಸು ಕ್ರಿಸ್ತನಿಂದ ಮಾತ್ರ ಸಾಧ್ಯ. ಆ ಯೇಸು ಕ್ರಿಸ್ತನು ನಮಗೆ ಕೊಡೋದಕ್ಕೆ ಬಂದಿದ್ದಾನೆ ಪ್ರಿಯರೇ. ಅದರಿಂದ ನಾವು ಸಂತೋಷ ಪಡಲೇಬೇಕು. ಹಲ್ಲೆಲೂಯಾ. ಹಾಗಾದರೆ ಈ ದಿನ ದೇವರ ವಾಕ್ಯನ ಧ್ಯಾನ ಮಾಡ್ಕೊಳ್ಳೋಣ. ಈ ದಿನ ಕೂಡ ಒಂದು ಶುಭ ವಾರ್ತೆ, ಶುಭ ವಾರ್ತೆ, ದೇವರು ಹೇಳಿ ಕಳಿಸುವಂಥ ಒಂದು ಶುಭ ವಾರ್ತೆ ಏನೆಂಬುದಾಗಿ ನಾವು ನೋಡೋಣ. ಯೆಶಾಯನ ಗ್ರಂಥ ನಲವತ್ತನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನದಲ್ಲಿ ನಾವು ಕೆಲವು ವಿಷಯಗಳನ್ನ ನಾವು ಧ್ಯಾನ ಮಾಡಿಕೊಳ್ಳೋಣ ಪ್ರಿಯರೇ. ಅಲ್ಲಿ ಮೇಲೆ ತಲೆಬರಹ ಹೀಗೆ ಬರೆಯಲ್ಪಟ್ಟಿದೆ ನೋಡ್ರಿ, ಯೆಹೋವನು ತನ್ನ ಜನರಿಗೆ ಹೇಳಿ ಕಳಿಸುವ ಶುಭ ಸಮಾಚಾರ. ಹಲ್ಲೆಲೂಯಾ. ಪ್ರೀತಿಯ ದೇವಜನರೇ, ಕೆಲವು ದಿನಗಳ ಹಿಂದೆ ನಾನು ಶುಭ ಸಮಾಚಾರ ಎಲ್ಲಿಂದ ಬರ್ತದೆ, ಯಾರು ಕೊಡ್ತಾರೆ, ಯಾವಾಗ ಸಿಗುತ್ತೆ ಎಂಬುದಾಗಿ ಅನೇಕರು ಕಾಯ್ತಾ ಇದ್ದಾರೆ ಎಂದು ನಾನು ಹೇಳಿದೆ. ಇವತ್ತು ಕೂಡ ದೇವರು ನಮಗೊಂದು ಶುಭ ಸಮಾಚಾರವನ್ನು ಈ ಲೋಕದಲ್ಲಿ ಮಾನವರ ಎಲ್ಲರಿಗಾಗಿ ಕೊಡೋದಕ್ಕಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದ ಪ್ರಿಯರೇ. ಪ್ರಿಯ ದೇವ ಜನರೇ, ಒಂದನೇ ವಚನ ನೋಡೋದನ್ನ, ನನ್ನ ಜನರನ್ನು ಸಂತೈಸಿರಿ, ಸಂತೈಸಿರಿ, ಯೆರೂಸಲೇಮಿನ ಸಂಗಡ ಹೃದಯಾಂಗವಾಗಿ ಮಾತಾಡಿರಿ, ಅದಕ್ಕೆ ಗಡು ತೀರಿತು, ವಿಧಿಸಿದ ದೋಷಫಲವೆಲ್ಲ ನೆರವೇರಿತು, ಅದರ ಎಲ್ಲ ಪಾಪಗಳಿಗೂ ಯೆಹೋವನ ಕೈಯಿಂದ ಎರಡರಷ್ಟು ಶಿಕ್ಷೆಯಾಯಿತು ಎಂದು ಆ ನಗರಿಗೆ ಕೂಗಿ ಹೇಳಿರಿ, ಇದೇ ನಿಮ್ಮ ದೇವರ ಆಜ್ಞೆ. ಹಲ್ಲೆಲೂಯಾ. ಈ ಅಧ್ಯಯನ ನೀವು ಮುಂದೆ ಹಾಗೆ ಓದ್ರಿ ಪ್ರಿಯರೇ. ಈ ದಿನ ಸಮಯ ತೆಗೆದುಕೊಂಡು ಈ ಅಧ್ಯಾಯ ನೀವು ಓದ್ರೆ ಇನ್ನು ನಿಮಗೆ ಹೆಚ್ಚಾಗಿ ಅರ್ಥ ಆಗ್ತದೆ, ಇನ್ನು ನಿಮಗೆ ಹೆಚ್ಚಾಗಿ ನೀವು ತಿಳ್ಕೊಳ್ತೀರಾ. ದೇವ್ರ ವಾಕ್ಯ ಹೇಳ್ತದೆ ಪ್ರಿಯರೇ, ಇಲ್ಲಿ ನನ್ನ ಜನರು ಎಂಬುದಾಗಿ ದೇವರು ಕರೀತಾನೆ. ಯಾರು ಆತನ ಜನರು? ಇವತ್ತಿಗೆ ಯಾರು ಆತನ ಜನರು? ಆವತ್ತಿಗೆ ಈ ವಾಕ್ಯವನ್ನ ಯೆಶಾಯನ ಮುಖಾಂತರಕ್ಕೆ ಬರೆಸುವಾಗ ಇಸ್ರಾಯೇಲ್ರ ಜನರನ್ನ ನನ್ನ ಜನರು ಎಂಬುದಾಗಿ ಹೇಳ್ದ. ಆದರೆ ಇವತ್ತು ಇವತ್ತು ಇಡೀ ಪ್ರಪಂಚದಲ್ಲಿ ಇರುವಂತ ಎಲ್ಲರೂ ಆತನ ಜನರಾಗಿದ್ದೀವಿ ನಾವು. ಹೇಗೆ ಎಂಬುದಾಗಿ ನಾವು ನೋಡಿದ್ರೆ, ಯಾರೆಲ್ಲ ಆತನ ಅಂಗೀಕಾರ ಮಾಡಿದ್ರು ಮಾಡ್ತಾರೋ ಅವರೆಲ್ಲರಿಗೂ ಆತನ ಮಕ್ಕಳಾಗುವ ಅಧಿಕಾರ. ಯಾರೇ ಆಗಿರ್ಬೋದು, ಎಂಥ ಬಣ್ಣದವರು ಇರ್ಬೋದು, ಎಂಥ ಭಾಷೆಯವರು ಇರ್ಬೋದು, ಅವರು ಕುಳ್ಳಕ್ಕಿರ್ಬೋದು, ಗಿಡ್ಡ ದೊಡ್ಡ ಉದ್ದಕ್ಕಿರ್ಬೋದು, ಅವರು ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಯಾವುದೇ ಜನರು ಯಾವುದೇ ಬಣ್ಣದವರಾದರೂ ಆತನ ಮೇಲೆ ನಂಬಿಕೆ ಇಡುವ ಪ್ರತಿಯೊಬ್ಬರಿಗೂ ಆತನ ಮಕ್ಕಳಾಗುವ ಅಧಿಕಾರ ಕೊಟ್ಟಿದ್ದಾನೆ ಪ್ರಿಯರೇ. ಅದರಿಂದ ಅದರಿಂದ ದೇವರು ವಾಕ್ಯ ಹೇಳ್ತದೆ, ನನ್ನ ಜನರು. ಇವತ್ತು ನಾವೆಲ್ಲರೂ ಆತನ ಜನರಾಗಿದ್ದೀವಿ, ಆತನ ಜನರು. ಯಾಕಂದ್ರೆ ನಮಗಾಗಿ, ನಮ್ಮೆಲ್ಲರಿಗಾಗಿ, ಎಲ್ಲರಿಗಾಗಿ ಆತನ ರಕ್ತವನ್ನು ಸುರಿಸಿದ್ದಾನೆ ಪ್ರಿಯರೇ. ಆ ರಕ್ತದಲ್ಲಿ ಯಾರೆಲ್ಲ ನಮ್ಮನ್ನ, ನಮ್ಮ ಹೃದಯಗಳನ್ನ ತೊಳೆದುಕೊಳ್ತೀವೋ ಆವಾಗಲೇ ನಾವು ಆತನ ಮಕ್ಕಳಾಗ್ತೀವಿ ಪ್ರಿಯರೇ. ಅದರಿಂದ ಎಲ್ಲರೂ ನನ್ನ ಜನರೆಂಬುದಾಗಿ ದೇವರು ಹೇಳ್ತಾನೆ ಪ್ರಿಯರೇ. ನೋಡ್ರಿ, ಸಂತೈಸ್ರಿ, ಸಂತೈಸ್ರಿ ಅಂದ್ರೆ ಇವತ್ತು ಅನೇಕರು ದುಃಖದಲ್ಲಿದ್ದಾರೆ, ಅನೇಕರು ವೇದನೆಯಲ್ಲಿದ್ದಾರೆ, ಅನೇಕರು ಶೋಧನೆಯಲ್ಲಿದ್ದಾರೆ. ಆದರೂ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ, ನನ್ನ ಜನರನ್ನು ಸಂತೈಸ್ರಿ, ಸಂತೈಸ್ರಿ, ಸಂತೈಸ್ರಿ. ದೇವರು ನಮ್ಮನ್ನ ಸಂತೈಸ್ಲಿಕ್ಕೆ ಹೇಳ್ತಾನೆ. ಅನೇಕರು ಇವತ್ತು ನೊಂದು ಬೆಂದು ಬಳಲಿ ಆ ಅನೇಕ ವಿಧವಂತ ಆ ಮಾನಸಿಕವಾಗಿಯೂ ಖಿನ್ನತೆಗೆ ಒಳಗಾಗಿ, ಮಾನಸಿಕವಾದಂಥ ಹಿಂಸೆಗೆ ಒಳಗಾಗಿ, ಮಾನಸಿಕವಾಗಿ ದಿಕ್ಕು ಕಾಣದವರಿಗೆ, ದೆಸೆಗೆಟ್ಟವರಿಗೆ, ಏನು ಮಾಡಬೇಕೋ ಗೊತ್ತಿಲ್ಲದೆ ಅನೇಕ ಜನರು ಇದ್ದಾರೆ ಪ್ರಿಯರೇ. ಈ ಕ್ರಿಸ್ಮಸ್ ದಿನಗಳಲ್ಲಿ ನಾವು ಕ್ರಿಸ್ಮಸ್ ಅನ್ನ ಆಚರಣೆ ಮಾಡ್ತಿದೀವಿ. ಯಾವ ರೀತಿಯಲ್ಲಿ ಆಚರಣೆ ಮಾಡ್ಬೇಕಂತ ನೋಡಿದ್ರೆ, ಅನೇಕರು ಇವತ್ತು ಕೈ ಬಿಡಲ್ಪಟ್ಟವರಿದ್ದಾರೆ, ನಿರಾಶ್ರಿತರಾಗಿದ್ದಾರೆ, ನಿರ್ಗತಿಗಿದ್ದಾರೆ. ಅವ್ರನ್ನೆಲ್ಲರನ್ನು ಸಂತೈಸ್ರಿ ಎಂಬುದಾಗಿ ದೇವರು ನಮಗೆ ಕರೆ ಕೊಡ್ತಾನೆ ಪ್ರಿಯರೇ. ಅವರೆಲ್ಲ ಸಂಧಿಸ್ರಿ, ಅವ್ರನ್ನೆಲ್ಲ ಸಂತೈಸ್ರಿ, ಅವ್ರನ್ನ ಆದರಿಸ್ರಿ, ಅವ್ರನ್ನ ನಿಮ್ಮ ಹಾಗೆ ಅವ್ರನ್ನ ಪ್ರೀತಿ ಮಾಡ್ರಿ ಎಂದಾಗಿ ದೇವ್ರ ವಾಕ್ಯ ಇಲ್ಲಿ ನಮಗೆ ಕೊಡ್ತಾರೆ ಪ್ರಿಯರೇ. ಶುಭ ಸಮಾಚಾರ ಅಂದ್ರೆ ಅದೇ. ಏನೋ ನಾವು ಒಳ್ಳೊಳ್ಳೆ ಅಡಿಗೆ ಮಾಡ್ಕೊಂಡಿವಿ, ತಿಂದ್ವಿ, ಒಳ್ಳೆ ಬಿರಿಯಾನಿ ಮಾಡಿದ್ವಿ, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಅಥವಾ ಇನ್ನೊಂದು ಇನ್ನೊಂದು ಮಾಡಿದ್ವಿ, ನಾವೇ ತಿಂದ್ವಿ, ಒಳ್ಳೆ ಬಟ್ಟೆಗಳನ್ನ ತಗೊಂಡ್ವಿ, ಕಾಸ್ಟ್ಲಿ ಬಟ್ಟೆಗಳು, ಶೂಟು ಕೋಟು ಅದು ಇದು ಅಂತ ಅದು ತಗೊಂಡು ತಿಂದು ಮಾಡಿದ್ರೆ ಹಬ್ಬ ಆಗಲ್ಲ ಪ್ರಿಯರೇ. ನನ್ನ ಹಾಗೆ ಇರುವಂಥ ಪ್ರತಿಯೊಬ್ಬರನ್ನು ನೀವು ತಿಳ್ಕೋಬೇಕು. ನನ್ನ ಹಾಗೆ ಇರುವ ಪ್ರತಿಯೊಬ್ಬರನ್ನು ಪ್ರೀತಿಸುವುದೇ ಹಬ್ಬ.
ನನ್ನ ಹಾಗೆ ಪ್ರತಿಯೊಬ್ಬರನ್ನ ನೀವು ಪ್ರೀತಿಸುವುದೇ ಕ್ರಿಸ್ತನ ಒಂದು ಜನನದ ವಾರ್ತೆ, ಶುಭ ವಾರ್ತೆ. ಅದರಿಂದ ಪ್ರಿಯರೇ, ಇವತ್ತು ಎಷ್ಟೋ ಜನರು ಬುದ್ಧಿಮಾಂದ್ಯತಿದ್ದಾರೆ, ಹುಚ್ಚರಿದ್ದಾರೆ, ಅನೇಕ ವಯಸ್ಸಾದಂಥ ತಂದೆ ತಾಯಿಗಳು ವೃದ್ಧಾಶ್ರಮದಲ್ಲಿದ್ದಾರೆ, ನಿರ್ಗತಿಕರಾಗಿದ್ದಾರೆ, ಅನೇಕರಿದ್ದಾರೆ. ಇವತ್ತು ದೇವರು ವಾಕ್ಯ ಹೇಳ್ತದೆ, ಎಲ್ಲರನ್ನು ಸಂತೈಸ್ರಿ, ಸಂತೈಸ್ರಿ ಅಂತ ಈ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಅದರಿಂದ ಪ್ರೀತಿಯ ದೇವ ಜನರೇ, ನೀವು ಹೀಗೆ ಮುಂದೆ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ, ಯೆರೂಸಲೇಮ್ ದೋಷ ಫಲವು ನೆರವೇರಿತಂದ್ರೆ ದೇವರು ಯೆರೂಸಲೇಮಿಗೆ ಒಂದು ದಂಡನೆಯನ್ನು ಇಟ್ಟಿದ್ರು. ಯಾಕೆ ದಂಡನೆ ಇಟ್ಟಿದ್ರು ಅಂದ್ರೆ, ಅವರು ದೇವರಿಗೆ ವಿರೋಧವಾಗಿ ಜೀವಿಸಿದಾಗ ಕೆಲವು ಕಾಲ ದಂಡನೆ ಕೊಟ್ಟಿದ್ರು. ಆದರೆ ಈಗ ಆ ದಂಡನೆ ಕೊಡಲ್ಪಟ್ಟಂತ ದಂಡನೆ ನೆರವೇರಿಬಿಡ್ತು. ಇನ್ನು ಮುಂದೆ ಅದಕ್ಕೆ ಶುಭ ಇರ್ತದೆ, ಇನ್ನು ಮುಂದೆ ಅದಕ್ಕೆ ಆಶೀರ್ವಾದ ಇರ್ತದೆ, ಇನ್ನು ಮುಂದೆ ಅದಕ್ಕೆ ಸಮಾಧಾನ ಇರ್ತದೆ. ಅದರಿಂದ ಸಂತೈಸ್ರಿ. ಇವತ್ತು ನಾವು ಕೂಡ ಪಾಪದಲ್ಲಿ, ಶಾಪದಲ್ಲಿ, ನೋವಲ್ಲಿ, ದುಃಖದಲ್ಲಿ, ಸಂಕಟದಲ್ಲಿ ಇರೋದಾದ್ರೆ ದೇವರು ಹೇಳ್ತಾನೆ, ನೆರವೇರಿತ್ತು, ಇನ್ನು ಮುಂದೆ ನಿನಗೆ ಸಮಾಧಾನ, ಇನ್ನು ಮುಂದೆ ನಿನಗೆ ಶಾಂತಿ, ಇನ್ನು ಮುಂದೆ ನಿನಗೆ ನೆಮ್ಮದಿ ದೊರೆಯುತ್ತದೆ ಎಂದು ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಈ ವಾಕ್ಯಗಳನ್ನ ಇನ್ನೂ ಹೆಚ್ಚಾಗಿ ನೀವು ಧ್ಯಾನ ಮಾಡ್ರಿ. ಸಮಯ ನಮಗೆ ಸಾಕಾಗೋದಿಲ್ಲ, ಅದರಿಂದ ನಾವು ಶಾರ್ಟಾಗಿ ಕೆಲವು ಮಾತುಗಳನ್ನು ಮಾತ್ರ ನಿಮಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀವಿ. ಈ ಅಧ್ಯಾಯನ ಇನ್ನು ನೀವು ಚೆನ್ನಾಗಿ ಓದ್ರಿ, ಧ್ಯಾನ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಪವಿತ್ರಾತ್ಮನ ಕೇಳ್ರಿ. ಪವಿತ್ರಾತ್ಮನ ನಿಜವಾಗ್ಲೂ ನಿಮ್ಮ ಜೊತೆಯಲ್ಲಿ ಮಾತಾಡಿ ನಿಮಗೆ ಗೊತ್ತಿರೋಂಥ ಅನೇಕ ಸಂಗತಿಗಳನ್ನ ಆತ ನಿಮಗೆ ತಿಳಿಸ್ಲಿಕ್ಕೆ ಬಯಸ್ತಾನೆ ಪ್ರಿಯರೇ. ಆತ ನಮಗೆ ಬೋಧಿಸೋದಕ್ಕಾಗಿ ಇದ್ದಾನೆ ಪ್ರಿಯರೇ, ಕಳಿಸಲ್ಪಟ್ಟದ್ದು ನಮಗೆ ಸಹಾಯ ಮಾಡೋದಕ್ಕಾಗಿ. ಅದರಿಂದ ಆ ಸಹಾಯಕನನ್ನ ಯಾವಾಗಲೂ ನಾವು ಕೇಳಿಕೊಳ್ಳೋಣ. ಆತನ ಖಂಡಿತವಾಗ್ಲೂ ನಿಮಗೆ ಬೇಕಂತ ಎಲ್ಲ ಜ್ಞಾನವನ್ನು ಕೊಟ್ಟು ಆತ್ಮಿಕವಾಗಿಯೂ ಸತ್ಯದಲ್ಲಿ ಆತನ ನಡೆಸಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರಿಸ್ತೀವಿ, ನಿಮ್ಮನ್ನು ಕೊಂಡಾಡ್ತೀವಿ ಸ್ವಾಮಿ. ಕರ್ತನೆ, ಅನೇಕ ಜನರನ್ನು ಕರ್ತನೆ ಸಂತೈಸ್ರಿ ಎಂದು ಹೇಳಿದ ದೇವರೇ, ನಿಮಗೆ ಸ್ತೋತ್ರ. ಕರ್ತನೆ, ಶುಭ ಸಮಾಚಾರವನ್ನು ಹೇಳಿ ಕಳಿಸಿದ ನನ್ನ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಶುಭ ಸಮಾಚಾರವನ್ನು, ಶುಭ ಒಂದು ಸಂದೇಶವನ್ನು ಕೊಡಲು ಶಕ್ತನಾಗಿರುತ್ತಾನೆ, ನಿಮಗೆ ಸ್ತೋತ್ರ. ಸಂದೇಶ ಕರ್ತನೆ ಅಪ್ಪ, ಒಳ್ಳೆ ರೀತಿಯಲ್ಲಿ ಕರ್ತನೆ ನಮ್ಮ ಜೀವಿತದಲ್ಲಿ ಕರ್ತನೆ ಅದು ಸಂತೋಷವನ್ನ, ಸಮಾಧಾನವನ್ನ, ಖುಷಿಯನ್ನ, ಆನಂದವನ್ನ ಹುಟ್ಟಿಸ್ತಕ್ಕಂಥ ಶುಭ ಸಮಾಚಾರ ಅದು ನಿನ್ನ ರಕ್ಷಣೆಯ ವಿಷಯದಲ್ಲಿ ಕರ್ತನೆ. ಆ ರಕ್ಷಣೆ ನೀವು ನಮಗೆ ಅನುಗ್ರಹಿಸಿಕೊಡ್ತಿರೋದಕ್ಕೆ ನಿಮ್ಮ ಸ್ತೋತ್ರ ಸ್ವಾಮಿ. ಕರ್ತನೆ, ನನ್ನೆಲ್ಲ ಪ್ರೀತಿಯ ಸಹೋದರ ಸಹೋದರಿಯರನ್ನ, ಎಲ್ಲ ಹಿರಿಯ ಕಿರಿಯರನ್ನ, ಎಲ್ಲರ ನಿನ್ನ ಕರೆಗೆ ಒಪ್ಪಿಸಿ ಎಲ್ಲರನ್ನ ಆಶೀರ್ವಾದ ಮಾಡಿ ಎಲ್ಲರ ಜೊತೆಯಲ್ಲಿ ನೀವಿರಬೇಕಾಗಿ ಯೇಸು ಕ್ರಿಸ್ತನ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. Praise the Lord. ನಿಮ್ಮೆಲ್ಲರನ್ನ ದೇವರ ಆಶೀರ್ವಾದ ಮಾಡಲಿ. God bless you.